ಕರ್ನಾಟಕ ಸರ್ಕಾರದ ಜಿಲ್ಲಾ ಪಂಚಾಯತ್ ಬಿಜಾಪುರ ಹಾಗೂ ತಾಲೂಕ್ ಪಂಚಾಯತ್ ಸಿಂದಗಿ ಇವರ ಕಾರ್ಯವೈಖರದಲ್ಲಿ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು ಇವರು ಸಮಗ್ರ ಶಿಕ್ಷಣ ಅಭಿಯಾನ ಕರ್ನಾಟಕ ಕರ್ನಾಟಕ ಸಾಮಾಜಿಕ ಪರಿಶೋಧನೆ ಈ ಕಾರ್ಯಕ್ರಮಕ್ಕೆ
Kalhota.
ಗ್ರಾಮ ಪಂಚಾಯತಿ ಹಿಡ್ಕೊಂಡು ಮನೆ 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 ಹಿಡ್ಕೊಂಡು ಅದ್ರ ಜೊತೆಗೆ ಶಾಲೆ ಅಭಿವೃದ್ಧಿಗಳ ಕುರಿತು, ಶಾಲಾ ಅಭಿವೃದ್ಧಿ ಹಾಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿ, ಸಾಮಾಜಿಕ ಜನಸಾಮಾನ್ಯರಿಗೆ ಸಿಗುವಂಥ ಸೌಲಭ್ಯಗಳು ಯಾವ ಮಟ್ಟಿಗೆ ತಲುಪಿವೆ ಅನ್ನುವಂಥದ್ದು ಇದೊಂದು ಪರಿಶೋಧನೆಯನ್ನು ಅವರು ಕೈಗೊಳ್ಳಲು ಕರ್ನಾಟಕ ಸರ್ಕಾರ ಒಂದು ಸಮಿತಿಯನ್ನು ರಚನೆ ಮಾಡ್ಯಾರ. ಆ ಸಮಿತಿಯ ಸದಸ್ಯರಾಗಿ ನಮ್ಮ ಇದ್ರ ಸಮಿತಿ ಸದಸ್ಯರಾಗಿ ಯರ್ನಾಳ್ ಸರ್ ಅವರು ಮೂರು ದಿನಗಳ ಕಾಲ ಸತತವಾಗಿ ನಮ್ಮ ಶಾಲೆಯಲ್ಲಿ ಅವರು ಪರಿಶೋಧನೆ ನಡೆಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ನಾವು ಮೊಟ್ಟ ಮೊದಲಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶಿವಪ್ಪ ಹಳೆಮನೆಯವರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಪಾಲಕ ಪೋಷಕರು ಹಾಗೂ ಎಸ್ ಡಿ ಎಂ ಸದಸ್ಯರಾದಂಥ ಎಲ್ಲ ಮಹಿಳಾ ಸದಸ್ಯರಿಗೂ ಹಾಗೂ ಪುರುಷ ಸದಸ್ಯರಿಗೂ ಹಾಗೂ ಮುದ್ದು ಮಕ್ಕಳಿಗೆ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರುತ್ತೇನೆ. ಜೊತೆಗೆ ಈ ಇದರದ್ದು ಅರ್ಥ ಏನಾರಪ್ಪ ಅಂತಂದ್ರೆ, ಪಾಲಕರ ಸಭೆ ಮತ್ತು ಪೋಷಕರ ಸಭೆಯಲ್ಲಿ ಮಹತ್ವ ನಮಗೆ ಸಿಗುವಂಥ, ನಿಮ್ಮ ಮಕ್ಕಳಿಗೆ ಸಿಗುವಂಥ ಶಿಕ್ಷಣ ಎಷ್ಟು ಮಟ್ಟಿಗೆ ಅದ, ಕುಂದು ಕೊರತೆಗಳು, ಜೊತೆಗೆ ಗ್ರಾಮದಿಂದ ನಮ್ಗೆ ಏನು ಸಿಗಬೇಕಾಗಿರುವಂಥ ಸೌಲಭ್ಯಗಳನ್ನು ಕುರಿತು ಈ ಸಮಗ್ರವಾದಂಥ ವಿಷಯವನ್ನು ನಮ್ಮ ಅಧಿಕಾರಿಗಳು ವಿಸ್ತಾರ ಮಾಡ್ತಾರೆ. ನಾವೆಲ್ಲ ಅದಕ್ಕೆ ನೀವು ಮೊದಲು ಅವ್ರು ಹೇಳುವಂತಾನೆ ಎಲ್ಲಾನು ಕೇಳ್ಕೊಳ್ರಿ. ಕೇಳ್ಕೊಂಡ ನಂತರ ಇದ್ದಾಗ ನೀವು ಏನಾದರೂ ಪ್ರಶ್ನೆ ಐತಪ್ಪ ಅಂತಂದ್ರೆ ಕೊನೆಗೆ ಪ್ರಶ್ನೆಗಳನ್ನು ಮಾಡಿದ್ರೆ ಇದೊಂದು ಸಮಗ್ರವಾದಂಥ ಒಂದು ಚರ್ಚೆ ರೂಪದಲ್ಲಿ ಇದೊಂದು ಕಾರ್ಯಕ್ರಮ ಮುಕ್ತಾಯ ಬರ್ತದೆ ಅಂತ ಅನಿಸ್ಕೊಳ್ತೇನೆ.
ಈ ಒಂದು ಸಭೆಯಲ್ಲಿ ಉಪಸ್ಥಿತಿ ಇರುವಂತಹ ಎಸ್ ಡಿ ಎಂ ಸಿಯ ಅಧ್ಯಕ್ಷರೇ, ಎಲ್ಲ ಸರ್ವ ಸದಸ್ಯರೇ, ಎಲ್ಲ ಪಾಲಕ ಬಂಧುಗಳೇ ಹಾಗೂ ಎಲ್ಲ ಶಿಕ್ಷಕವೃಂದವೇ ಹಾಗೂ ಅಡಿಗೆ ಸಿಬ್ಬಂದಿಯವರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಏನು ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ತಾಲೂಕ್ ಪಂಚಾಯತ್ ಆಲ್ಮೇಲ್, ಜಿಲ್ಲಾ ಪಂಚಾಯತ್ ವಿಜಯಪುರ ಈ ಒಂದು ಆ, ಆದೇಶದಂತೆ ಆ, ನಿಮ್ಮ ಶಾಲೆಯನ್ನು ನಾವು ಮೂರು ದಿನಗಳ ಕಾಲ ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸಿದಾಗ ಏನು ಕಂಡುಕೊಂಡಂತಹ ಅಂಶಗಳನ್ನ ಈ ಒಂದು ಸಭೆಯ ಮುಂದೆ ನಾನು ಆ, ಮಂಡಿಸುತ್ತಿದ್ದೇನೆ.
ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಿಂದ ಪ್ರಾರಂಭಿಸಿ ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟನೇ ಸಾಲಿನವರೆಗೂ ಪ್ರತಿ ವರ್ಷ ಶೇಕಡ ಇಪ್ಪತ್ತರಷ್ಟು ಸರ್ಕಾರಿ ಶಾಲೆಗಳಲ್ಲಿ ಸುಭಾಷ್ ಚಂದ್ರ ಬೋಸ್ ಆವಾಸೀಯ ವಿದ್ಯಾಲಯಗಳು ಮತ್ತು ವಸತಿ ನಿಲಯಗಳು ಸೇರಿ ಯೋಜನೆ ವತಿಯಿಂದ ಅನುಷ್ಠಾನಗೊಂಡಿರುವಂತಹ ಏನು ಕಾರ್ಯಕ್ರಮಗಳಾಗಿರ್ಬೋದು, ಅನುದಾನ ಆಗಿರಬಹುದು, ಚಟುವಟಿಕೆಗಳಾಗಿರ್ಬಹುದು, ಈ ಎಲ್ಲವುಗಳನ್ನು ನಾವು ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸಲು ಒಂದು ಶಿಕ್ಷಣ ಶಿಕ್ಷಣ ಇಲಾಖೆ ಏನು ಮಂತ್ರ ಒಂದು ಮಂತ್ರಾಲಯವನ್ನು ಹೊರಡಿಸಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಅನುಷ್ಠಾನಗೊಂಡಂತಹ ಒಂದು ಕಾರ್ಯಕ್ರಮ ಚಟುವಟಿಕೆಗಳನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂದ್ರೆ ಈ ವರ್ಷ ಸಾಮಾಜಿಕ ಪರಿಶೋಧನೆ ನಿರ್ದೇ ನಿರ್ದೇಶನಾಲಯದಿಂದ ದಿನಾಂಕ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಈ ಬಗ್ಗೆ ಉಲ್ಲೇಖ ಎರಡರ ಜ್ಞಾಪನ ಪತ್ರದಲ್ಲಿ ಮಾಹಿತಿಯನ್ನ ನೀಡಲಾಗಿ ಉಲ್ಲೇಖ ಒಂದರ ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯದವರು ನೀಡಿರುವ ನಮೂನೆಗಳನ್ನ ಪ್ರಸ್ತುತ ವರ್ಷ ನಮೂನೆ ಅಂದ್ರೆ ಒಂದು ಒಂದು ನೂರ ಮೂವತ್ನಾಲ್ಕು ಅಂದ್ರೆ ಅಂಶಗಳನ್ನ ನಾವು ಈ ಒಂದು ಶಾಲೆಯಲ್ಲಿ ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸಿದಾಗ ಪ್ರಸ್ತುತ ವರ್ಷ ಸಾಮಾಜಿಕ ಪರಿಶೋಧನೆಯನ್ನ ಕೈಗೊಳ್ಳಲಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯ ವ್ಯಾಪ್ತಿಗೆ ಬರುವಂತಹ ಜಿಲ್ಲೆಯಲ್ಲಿ ಅಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ನಾಲ್ಕುನೂರ ಆರು ಶಾಲೆಗಳಲ್ಲಿ ನಾವು ಸಾಮಾಜಿಕ ಪರಿಶೋಧನೆಯನ್ನ ಏಕಕಾಲದಲ್ಲಿ ನಡೆಸಲಾಗುತ್ತಿದೆ. ಸಾಮಾಜಿಕ ಪರಿಶೋಧನೆ ನಿಯಮಾವಳಿಯಂತೆ ಇದರಲ್ಲಿ ನಾವುಗಳು ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ನಮ್ಮ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಬರಬೇಕಾಗಿತ್ತು. ಇನ್ನಿತರೆ ಅಂದ್ರ ಬೇರೆ ಕಾರಣದಿಂದ ಜಡ್ಪಿ ಹೋಗಿರೋದ್ರಿಂದ ಅವರು ಬರಲಾಕ ಆಗ್ಲಿಲ್ಲ. ಸದರಿ ಈ ಒಂದು ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಈ ಒಂದು ಸಭೆಯನ್ನ ನಡೆಸಲಾಗಿ ಏನ್ ನಾವು ಇಲ್ಲಿ ಏನೇನ ಸಾಮಾಜಿಕ ಪರಿಶೋಧನೆ ಮಾಡಿದ್ದೀವಿ ಅಂದ್ರ ಯೋಜನೆಯ ಬಗ್ಗೆ ದಾಖಲಾತಿಗಳು ಮತ್ತು ಹಣಕಾಸಿನ ವ್ಯವಹಾರಗಳು, ಗಂಡು ಮತ್ತು ಹೆಣ್ಣು ಮಕ್ಕಳ ಶೌಚಾಲಯದ ವ್ಯವಸ್ಥೆ, ಹಾಜರಾತಿಯ ಆಟ ಪರಿಶೀಲನೆ ಮತ್ತು ಮಕ್ಕಳ ಸಂದರ್ಶ ಸಂದರ್ಶನ, ತ್ಯಾಜ್ಯ ನಿರ್ವಹಣೆ, ಹೀಗೆ ಇತ್ಯಾದಿ ವಿಷಯಗಳ ಬಗ್ಗೆ ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸಲಾಗಿದೆ. ಏನಪ್ಪಾ ಅಂತಂದ್ರ ಸಾಮಾಜಿಕ ನಾವು ಮೂರು ದಿನಗಳ ಕಾಲ ಕಂಡುಕೊಂಡಂತಹ ಅಂಶಗಳನ್ನ ನಾವು ಈ ಒಂದು ಸಭೆಯಲ್ಲಿ ಮಂಡಿಸಲಾಗ್ತಿದ್ದೀನಿ. ಈ ಒಂದು ಸದರಿ ಶಾಲೆಯ ಸ್ಥಾಪನೆ ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಈ ಒಂದು ಶಾಲೆಯು ಸ್ಥಾಪನೆಯಾಗಿದೆ ಅಂತ ಮಾಹಿತಿಯನ್ನು ಕೂಡ ನಮ್ಮ ಎಚ್ ಎಂ ಅವರು ಕೊಟ್ಟಿರುತ್ತಾರೆ. ಸದರಿ ಶಾಲೆಯಲ್ಲಿ ಎರಡು ಶಿಕ್ಷ ಇಬ್ಬರು ಶಿಕ್ಷಕರು ಇರುತ್ತಾರೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಕಳೆದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಎರಡು ನೂರ ಮೂವತ್ತೇಳು ದಿನಗಳು ಶಾಲೆ ನಡೆದಿದೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಸದರಿ ಶಾಲೆಯಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳು ಯಾವ ಮಕ್ಕಳು ಇಲ್ಲ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಸದರಿ ಶಾಲೆಯಲ್ಲಿ ಒಟ್ಟು ಕೊಠಡಿಗಳು ಎರಡು ಇರುತ್ತವೆ, ಒಂದು ಕೊಠಡಿ ಮಳೆಗೆ ಸೋರುತ್ತದೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತು ಶೌಚಾಲಯಕ್ಕೆ ಸಂಬಂಧಿಸಿದಂತೆ ಹೆಣ್ಣು ಮತ್ತು ಗಂಡು ಮಕ್ಕಳಿಗೆ ಶೌಚಾಲಯ ಸಮಸ್ಯೆ ಇದು ಶೌಚಾಲಯ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಕೂಡ ಇದೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಕುಡಿಯುವ ನೀರು ಪ್ರಸ್ತುತ ಬೋರ್ವೆಲ್ ನೀರನ್ನ ಮಕ್ಕಳು ಕುಡಿಯುತ್ತಾರೆ. ಸದರಿ ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಇಲ್ಲ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಸದರಿ ಶಾಲೆಗೆ ವಿದ್ಯುತ್ ಸಂಪರ್ಕ ಅಧಿಕೃತವಾಗಿ ವಿದ್ಯುತ್ ಸಂಪರ್ಕ ಇಲ್ಲ ಅಂತ ಕೂಡ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ.
ಆ, ಆಟದ ಮೈದಾನ ಚಿಕ್ಕದಾಗಿದೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಸದರಿ ಶಾಲೆಗೆ ಕಂಪೌಂಡ್ ಗೋಡೆ, ಕಂಪೌಂಡ್ ತಡೆಗೋಡೆ ಇಲ್ಲ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತೆ ಗ್ರಂಥಾಲಯಕ್ಕೆ ಸಂಬಂಧಿಸಿದಂತೆ ಇನ್ನೂ ಪುಸ್ತಕಗಳ ಅವಶ್ಯಕತೆ ಇದೆ, ಪ್ರತ್ಯೇಕವಾದಂತಹ ಒಂದು ಗ್ರಂಥಾಲಯದ ಗ್ರಂಥಾಲಯದ ಕೊಠಡಿ ಇಲ್ಲ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತೆ ಕ್ರೀಡಾ ಸಾಮಗ್ರಿಗಳಿಗೆ ಸಂಬಂಧಿಸಿದಂತೆ ಇವೆ, ಇನ್ನೂ ಮಕ್ಕಳಿಗೆ ಕ್ರೀಡಾ ಸಾಮಗ್ರಿಗಳ ಅವಶ್ಯಕತೆ ಇದೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಕಲ್- ಕಲಿಕಾ ಸಾಮಗ್ರಿಗಳ ಅವಶ್ಯಕತೆ ಇರುತ್ತದೆ. ಮತ್ತೆ ಘನತ್ಯಾಜ್ಯ ವಿಲೇವಾರಿ ಕೂಡ ವ್ಯವಸ್ಥಿತವಾಗಿ ಮಾಡಲಾಗಿದೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತೆ ಸದರಿ ಶಾಲೆಯಲ್ಲಿ ಎಸ್ ಡಿ ಎಂ ಸಿಯ ರಚನೆ ಆಗಿದೆ. ಆ, ಅದರ ಅಧ್ಯಕ್ಷರು ಶಿವಪ್ಪ ಹಳಿಮನಿ ಎಂಬ ಅವರು ಇರುತ್ತಾರೆ ಎಂಬ ಮಾ- ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತೆ ಸದರಿ ಶಾಲೆಗೆ ಬಿ ಒ ಅಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಒಂದು ಶಾಲೆಗೆ ಭೇಟಿ ನೀಡಿಲ್ಲ ಎಂಬ ಕೂಡ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಬಿ ಆರ್ ಸಿ ಅವರು ಅಂದ್ರೆ ಆ, ಕ್ಷೇತ್ರ ಸಮನ್ವಯಾಧಿಕಾರಿಗಳು ಒಂದು ಬಾರಿ ಆ, ಭೇಟಿ ನೀಡಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಸಿ ಆರ್ ಪಿ ರವರು ಕಳೆದ ಆ, ಒಟ್ಟು ಏಳು ಬಾರಿ ಭೇಟಿ ಈ ಒಂದು ಶಾಲೆಗೆ ಭೇಟಿ ನೀಡಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಕ್ರೀಡಾ ಸಾಮಗ್ರಿಗಳ ಈ ಒಂದು ಶಾಲೆಯ ಮಕ್ಕಳಿಗೆ ಅವಶ್ಯಕತೆ ಇದೆ. ಮತ್ತೆ ಗ್ರಂಥಾಲಯಕ್ಕೆ ಸಂಬಂಧಿಸಿದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎರಡ್ ಸಾವಿರದ ಐದುನೂರ ಎಪ್ಪತ್ತು ರೂಪಾಯಿ ಅನುದಾನ ಬಂದಿರುತ್ತದೆ. ಪುಸ್ತಕಗಳ ಖರೀದಿ ಮಾಡಿದ್ದೀವಿ ಎಂಬ ಮಾಹಿತಿಯನ್ನು ಕೂಡ ಎಚ್ ಎಂ ಅವರು ಕೊಟ್ಟಿರುತ್ತಾರೆ. ಮತ್ತೆ ಇದಕ್ಕ ಆ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಆ, ಹಣಕಾಸಿನ ವ್ಯವಹಾರ ಅಂದ್ರೆ ಹಣಕಾಸಿನ ವ್ಯವಹಾರ ಏನೇನಾಗಿದೆ, ಅನುದಾನ ಯಾವ ರೀತಿ ಬಂದಿದೆ, ಅನುದಾನ ಯಾವ ರೀತಿ ಬಳಕೆಯಾಗಿದೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಅದರ ಪ ಅದರ ಸದರಿ ಮಾಹಿತಿ ಈ ಕೆಳಗಿನಂತಿರುತ್ತದೆ. ಒ ಬಿ ಅಂದ್ರೆ ಆರಂಭಿಕ ಶುಲ್ಕ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಹತ್ತೊಂಬತ್ತು ಸಾವಿರದ ಒಂದೂರ ನಲವತ್ತೇಳು ರೂಪಾಯಿ ಆರಂಭಿಕ ಶುಲ್ಕ ಇರುತ್ತದೆ. ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಶೂ ಸಾಕ್ಸ್ ಅನುದಾನ ಜಮೆ ಆಗಿರುತ್ತದೆ ಒಂಬತ್ತು ಸಾವಿರದ ಐದುನೂರ ನಲವತ್ತು ರೂಪಾಯಿ. ಹ್ಮ್, ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಶೌಚಾಲಯ ಕುಡಿಯುವ ನೀರು ಅನುದಾನ ಮೂರ್ ಸಾವಿರದ ಒಂದೂರ ಎಪ್ಪತ್ತೈದು ರೂಪಾಯಿ ಜಮೆ ಆಗಿರುತ್ತದೆ. ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಶೌಚಾಲಯ ಕುಡಿಯುವ ನೀರಿಗಾಗಿ ಮೂರ್ ಸಾವಿರದ ಒಂದೂರ ಎಪ್ಪತ್ತೈದು ರೂಪಾಯಿ ಅನುದಾನ ಜಮೆ ಆಗಿರುತ್ತದೆ. ಒಟ್ಟು ಅನುದಾನ ಹದಿನೈದು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ ಅನುದಾನ ಬಂದಿರುತ್ತದೆ. ಒ ಬಿ ಪ್ಲಸ್ ಹತ್ತೊಂಬತ್ತು ಸಾವಿರದ ಒಂದೂರ ನಲವತ್ತೇಳು ರೂಪಾಯಿ, ಇದಕ್ಕೆ ಇಂಟ್ರೆಸ್ಟ್ ಬಡ್ಡಿ ಐದುನೂರ ಎಂಬತ್ಮೂರು ರೂಪಾಯಿ, ಒಟ್ಟು ಮೊತ್ತ ಮೂವತ್ತೈದು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಅನುದಾನ ಜಮೆ ಆಗಿರುತ್ತದೆ. ಇನ್ನ ಇದರ ಪೈಕಿ ಖರ್ಚಿನ ವಿವರ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಸ್ಟೇಟ್ಮೆಂಟ್ ಚಾರ್ಜ್ ಅಂತ ಕಟ್ ಆಗಿರುತ್ತದೆ ಒಂದು ನೂರ ಹದಿನೆಂಟು ರೂಪಾಯಿ. ಆ, ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಶಾಲಾ ಅನುದಾನ ಖರ್ಚಾಗಿರುತ್ತದೆ ಆ, ಐದು ಸಾವಿರ ರೂಪಾಯಿ. ಆ, ಇಪ್ಪತ್ತೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಶೂ ಸಾಕ್ಸ್ ಅನುದಾನ ಖರ್ಚು ಆಗಿರುತ್ತದೆ ಒಂಬತ್ತು ಸಾವಿರದ ಐದುನೂರ ನಲವತ್ತು ರೂಪಾಯಿ. ಆ, ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಶೌಚಾಲಯ ಮತ್ತು ಕುಡಿಯುವ ನೀರಿಗಾಗಿ ಎರಡ್ ಸಾವಿರ ರೂಪಾಯಿ ಖರ್ಚು ಮಾಡಲಾಗಿರುತ್ತದೆ. ಒಟ್ಟು ಖರ್ಚು ಹದಿನಾರು ಸಾವಿರದ ಆರುನೂರ ಐವತ್ತೆಂಟು ರೂಪಾಯಿ ಒಟ್ಟು ಖರ್ಚು ವ್ಯಯವಾಗಿರುತ್ತದೆ ಎಂಬ ಮಾಹಿತಿಯನ್ನು ಕೂಡ ಕ್ಯಾಶ್ ಬುಕ್ ಮತ್ತು ವೋಚರ್ಸ್ ಅನ್ನ ಈ ಒಂದು ಸಾಮಾಜಿಕ ಪರಿಶೋಧನೆಗೆ ಆ, ಅವರು ಎಚ್ ಎಂ ಅವರು ಹಾಜರುಪಡಿಸಿದ್ದಾರೆ.
ಆ, ಇಷ್ಟೇನಪ್ಪಾ ಅಂತಂದ್ರ ಆ, ನಮ್ಮ ಒಂದು ವರದಿಯ ರೂಪದಲ್ಲಿ ನಾವು ಏನ್ ಸ- ಕಂಡುಕೊಂಡಂತಹ ಅಂಶಗಳನ್ನು ನಾನು ಈ ಒಂದು ವರದಿ ಇದು ಸಭೆಯ ಮುಂದೆ ಮಂಡಿಸಿದ್ದೀನಿ. ಏನಾದ್ರೂ ತಮ್ಮ ಅಹವಾಲುಗಳಿದ್ರೆ, ಮಕ್ಕಳ ಪರವಾಗಿ ತಮ್ಗೇನಾದ್ರೂ ಮೂಲ ಸೌಕರ್ಯ ಆಗಿರ್ಬೋದು, ಇನ್ನಿತರ ಏನಾದ್ರೂ ಕಲಿಕಾ ಸಾಮಗ್ರಿ, ಆಟ ಸಾಮಗ್ರಿ, ಏನೇ ಏನೇ ಒಂದು ಅಹವಾಲಿದ್ರು ಈ ಒಂದು ಸಭೆಯ ಮುಂದೆ ತಿಳಿಸ್ರಿ. ಈ ಒಂದು ಸಭೆಯ ಮುಂದೆ ಏನು ತಿಳಿಸಿರ್ತಾರಲ್ಲ, ಇವನ್ನ ನೋಟ್ ಮಾಡ್ಕೊಂಡ್ ಕಿಶಿಂದ ವರದಿ ರೂಪದಲ್ಲಿ ಜಿಲ್ಲಾ ಪಂಚಾಯತಿಯ, ತಾಲೂಕ್ ಪಂಚಾಯತಿ ಹಾಗೂ ನಿಮ್ಮ ಶಿಕ್ಷಣ ಇಲಾಖೆಗೆ ಕಳಿಸುವಂತಹ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಕಿಶಿಂದ ನನ್ನ ವರದಿಗೆ ಕೊನೆಯ ನಮಸ್ಕಾರ. ಏನಾದ್ರೂ ಅಹವಾಲಿದ್ರೆ ಹೇಳಿ ಸರ್. ಏನಾದ್ರು ಸಮಸ್ಯೆಗಳಿದ್ರೆ.
ಇನ್ನೂ ಏನು ಬೇಕನ್ನೋದು ಕೇಳ್ತಾರ ಅವ್ರು.
ಮೂಲ ಸೌಕರ್ಯ ಆಗಿರ್ಬೋದ್ರಿ.
ಅಧಿಕೃತ ವಿದ್ಯುತ್ ಇಲ್ರಿ ನಮ್ಗೆ.
ವಿದ್ಯುತ್ ಒಂದು ಬೇಕು ಸರ್.
ಸುಮ್ಮ ಈಚೆ ಕಡೆ ಮಗ್ಗಲ ಮನೆಯಿಂದ ಜಂಪ್ ಹಾಕೊಂಡು ಬಂದಿದ್ದೀರ ಅವ್ರು ವೈರ್ ಕನೆಕ್ಷನ್ ಇಲ್ಲ.
ಹೌದು ಹೌದು.
ಒಂದನೇದ್ದು ರೀ. ಎರಡನೇದ್ದು ಹ್ಯಾಂಡ್ ಪಂಪ್ದಿಂದ ನೀರು ಅದಾವೆ ರೀ. ಅದು ಬಿಟ್ರೆ ಅಂದ್ರೆ ಬೋರ್ ಹಾಕಕ್ಕಂದ್ರೆ ಸಾಧ್ಯ ಇಲ್ಲ. ಇನ್ನೂವರೆಗೆ ಪಂಚಾಯತಿಯಿಂದ ಯಾವುದೇ ಸವಲತ್ತುಗಳನ್ನು ಬಂದಿಲ್ಲ ಸರ್.
ಈ ಕಂಪೌಂಡ್ರ್ ಒಂದು ಆಗ್ಬೇಕು ಸರ್ ಸರ್ ಇದು ಏನ್ರಿ?
ಕಂಪೌಂಡರ್.
ಪಂಚಾಯತಿನೇ ವಯ್ಯ ಸಾಲಿನೇ ಇಲ್ಲದ ಪಂಚಾಯತ್ಯಾಗ ಬರಲ್ಲ.
ಒಟ್ಟು ಪಂಚ ಇಲ್ಲೇ ಹೊಡಿತಾನ ಪಂಚಾಯತಿಗೆ ನಾವು ದಾಖಲೆ ಮಾಡಿ ಕೇಸಂದ್ರೆ ಮತ್ತೆ ಮೂರು ಎಕರೆ ನಾಲ್ಕನೇ ವರ್ಷ ಚಲ್ತಿ ಆಗ್ಯದ ರೀ. ನಾವು ನಾಲ್ಕು ವರ್ಷ ಆಯ್ತು ಪಂಚಾಯತ್ ಒಳಗೆ ಸ್ಕೂಲ್ ಹೆಸರು ದಾಖಲಾತಿ ಮಾಡಿ
ಹಾಂ
ಹೋಗಲ್ಲ, ಲೇಟ್ ಆತ, ಹೋಗನ್ರಿ.
ಅಲ್ಲಿಂದ ಇಲ್ಲಿವರೆಗೆ ಒಂದು ಐದು ಪೈಸಾದಷ್ಟು ಯಾವುದೇ ಕೆಲಸಗಳನ್ನು ಅವರು ಮಾಡಿಲ್ಲ ಸರ್.
ಎಷ್ಟು ಹೇಳಿದ್ರು ಅವರು ಒಟ್ಟು ಯಾರು ಕೇಳಲ್ಲ. ಇಲ್ಲಿ ಅದೇ ಮಾಡಲ್ಲ. ಈ ಸಾಲಿಗೆ ಕೇಳಿ ಕೇಳಿ ಸಾಕಾಗಿ ಗಪ್ಪ ಕೂತೀವಿ.
ಮಕ್ಕಳಿಗೆ ಸುರಕ್ಷಿತ ಆಟದ ಮೈದಾನ.
ಬರ್ರಿ.
ಬರ್ರಿ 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 ಬರ್ರಿ.
ಹ್ಞೂ.
ಸರ್, ಒಂದೆರಡು ಫೋಟೋ ನೋಡಿ ಸರ್ ಮೊಬೈಲ್.
ಬರ್ರಿ.
ಕಲ್ಕೊಂಡ್ರೋಗಪ್ಪ ಯಾರು ಹೋಗ್.
ಬಸವರಾಜ್.
ಈ ಕಡೆ ಬರ್ರಿ.
ತೋ ಅಲ್ಲಿ ಹೋಗ್ಕೊಂಡ್ರು, ಅಲ್ಲಿ ಹೋಗು. ನಿಂಬಲ್ಲೇ ಕರ್ಕೋರಿ, ಯಾಕೇನು ಇದು ಮಾಡ್ಲಕತ್ತಾನ?
ಮಾಡಿರಿ, ಇದು ಕಟ್ ಮಾಡಿರಿ ಸರ.
ಹಲೋ.
ಮ್ಯಾಕ್ ಕುಂಡ್ರಿ.